ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತಿನ ದಿನ ಎಲ್ಲಿಗೆ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? Kolkata Cotton Bazaar. ಈ ಬಜಾರಲ್ಲಿ ಸಿಗ್ತಾ ಇರೋ ಎಲ್ಲ ವಸ್ತುಗಳು ನಿಮಗೆ ಜಸ್ಟ್ 180 ರುಪೀಸಲ್ಲಿನೇ ಸಿಗ್ತಾ ಇದೆ. ಜುಡಿಯೋ ಸೇಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋ ಹುಡುಗಿರಿಗೆಲ್ಲ ಇದೊಂದು ಸ್ಪೆಷಲ್ ಆಫರ್. ಬ್ರ್ಯಾಂಡೆಡ್ ಜೀನ್ಸ್ ನಿಮ್ಗೆ ಇಲ್ಲಿ ಜಸ್ಟ್ 180 ರುಪೀಸಲ್ಲಿನೇ ಸಿಗ್ತಾ ಇದೆ. ಇಲ್ಲಿ ಹುಟ್ಟಿರೋ ಮಕ್ಕಳಿಂದ ವಯಸ್ಸಾಗಿರೋ ವೃದ್ಧರವರೆಗೆ ಯಾರಿಗೆ ಬೇಕಾದ್ರೂ ಶಾಪ್ ಮಾಡ್ಬೋದು. ಶಾಪಿಂಗ್ ಮಾಡೋದಕ್ಕಿಂತ ಮುಂಚೆ ಈ ಶಾಪಿಂಗ್ ಬಜಾರ್ ಎಲ್ಲಿ ನಡೀತಾ ಇದೆ ಅಂತ ಗೊತ್ತಾಗ್ಬೇಕಲ್ವಾ? Ramalakshmi Narayana Convention Hall, Mangaladevi Road, Yemmekere, Mangaluru 575001. Sale ನಿಮಗೆ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ನಡೀತಾ ಇದೆ. ಇಲ್ಲಿ ನೋಡಿ, ನಿಮಗೆ ಜಸ್ಟ್ ಬ್ರ್ಯಾಂಡೆಡ್ ಟಾಪ್ಸ್ ಎಲ್ಲ 180 ರುಪೀಸ್ಗೆ ಸಿಗ್ತಾ ಇದೆ ಅಂದರೆ ನಿಮಗೆಲ್ಲ ನಂಬಕ್ಕಾಗುತ್ತಾ? ಆಗಲ್ಲ ಅಲ್ವಾ? ಆದರೂ ನಿಮಗೆ ಇಲ್ಲಿ ಎಲ್ಲ ಟಾಪ್ಸನ್ನು ಜಸ್ಟ್ 180 ರುಪೀಸಲ್ಲಿನೇ ಸಿಗ್ತಾ ಇದೆ.